ಜುಲೈ 13ರಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ವಕೀಲ ಮಿತ್ರರು ರಾಜಿ ಸಂಧಾನದ ಮೂಲಕ ಕೇಸುಗಳನ್ನು ಇತ್ಯರ್ಥಪಡಿಸುವ ಮೂಲಕ ಶೀಘ್ರ ನ್ಯಾಯದಾನಕ್ಕೆ ಮುಂದಾಗಬೇಕು ಎಂದು ಕೆ.ಆರ್. ಪೇಟೆ ಪಟ್ಟಣದ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಮನವಿ ಮಾಡಿದರು. ಶ್ರೀಸಾಮಾನ್ಯರು ಸಣ್ಣಪುಟ್ಟ ಕಾರಣಗಳಿಗಾಗಿ ನ್ಯಾಯಾಲಯದ ಮೆಟ್ಟಿಲನ್ನು ಹತ್ತಿ ವ್ಯಾಜ್ಯಗಳನ್ನು ದಾಖಲಿಸುತ್ತಿರುವುದರಿಂದ ಸಮಾಜದಲ್ಲಿ ಸೌಹಾರ್ದತೆ, ಸಹೋದರತ್ವ ಹಾಗೂ ಬಾಂಧವ್ಯಕ್ಕೆ ಧಕ್ಕೆಯಾಗುತ್ತಿದೆ. ಒಂದಾಗಿ ಕೂಡಿ ಬಾಳಬೇಕಾದ ಕುಟುಂಬಗಳು ಹಾಗೂ ಸಹೋದರ ಸಹೋದರಿಯರು ಬದ್ಧ ದ್ವೇಷಿಗಳಾಗಿ ಬದಲಾಗುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ವಕೀಲ ಮಿತ್ರರು ರಾಜಿ ಸಂಧಾನದ ಮೂಲಕ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಿ ಶೀಘ್ರ ನ್ಯಾಯದಾನಕ್ಕೆ ಮುಂದಾಗುವ ಜೊತೆಗೆ ಬಾಂಧವ್ಯಗಳ ಬೆಸುಗೆಯನ್ನು ಸಂಪನ್ನಗೊಳಿಸಲು ಮುಂದಾಗಬೇಕು ಎಂದು ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಮನವಿ ಮಾಡಿದರು. ಅಪರ ಸಿವಿಲ್ ನ್ಯಾಯಾಧೀಶರಾದ ಆರ್. ಶಕುಂತಲಾ ಮಾತನಾಡಿ, ಜುಲೈ 13ರಂದು ದೇಶಾದ್ಯಂತ ರಾಷ್ಟ್ರೀಯ ಲೋಕ ಅದಾಲತ್ ಜನತಾ ನ್ಯಾಯಾಲಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ಪಟ್ಟಣದ ನ್ಯಾಯಾಲಯದಲ್ಲಿಯೂ ವಕೀಲ ಮಿತ್ರರು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ತಮ್ಮ ವ್ಯಾಪ್ತಿಯ ವ್ಯಾಜ್ಯಗಳನ್ನು ಸುಲಭವಾಗಿ ಇತ್ಯರ್ಥಪಡಿಸಿಕೊಳ್ಳಬಹುದಾದ ಜನತಾ ನ್ಯಾಯಾಲಯದಲ್ಲಿ ತಮ್ಮ ಕಕ್ಷಿದಾರರು ಭಾಗವಹಿಸುವಂತೆ ಮಾಡಿ ಪ್ರಕರಣಗಳ ಇತ್ಯರ್ಥಕ್ಕೆ ಮುಂದಾಗಿ ಕೆಆರ್ಪೇಟೆ ತಾಲೂಕಿನಲ್ಲಿ ಅತಿ ಹೆಚ್ಚು ವ್ಯಾಜ್ಯಗಳು ಜನತಾ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗಿವೆ ಎಂಬ ದಾಖಲೆಯನ್ನು ನಿರ್ಮಾಣ ಮಾಡಬೇಕು ಎಂದು ಹೇಳಿದರು.
ಸೊ ಈ ನ್ಯಾಷನಲ್ ಲೋಕ ಅದಾಲತ್ನಲ್ಲಿ ಈ ಎಲ್ಲ, ಅಂದರೆ ಈಗ partition suits, injunction suits, ejectment suits, money recovery suits, bank suits, ಎಲ್ಲ ಪ್ರಕರಣಗಳನ್ನ ರಾಜಿ ಮಾಡ್ಕೊಳ್ಳೋಂಥ ಅವಕಾಶ ಇದೆ. ಅಷ್ಟು ಮಾತ್ರ ಅಲ್ಲದೆ ಎನ್ಐ ಆ್ಯಕ್ಟ್ ಕೇಸಸ್ ಆಗಿರ್ಬೋದು, ಕಾಂಪೌಂಡಬಲ್ ಅಫೆನ್ಸಸ್ ಆಗಿರ್ಬೋದು, ಇದು ಕೂಡ ರಾಜಿ ಮಾಡ್ಕೊಳ್ಳೋಂಥ ಅವಕಾಶ ಇದೆ. ಸೊ ನಾವು ಅದಾಲತ್ ಇದೆ ಅಂತ ನೋಟಿಸ್ ಕಳ್ಸೋದಕ್ಕಿಂತ ಪಾರ್ಟೀಸ್ಗೆ ಈ ಥರ ಒಂದು ಅದಾಲತ್ ಇದೆ, ಬಂದು ರಾಜಿ ಮಾಡ್ಕೊಳ್ಳಿ ಅಂತ ನೀವು ಹೇಳಿದ್ರೆ ಅದಕ್ಕೆ ಹೆಚ್ಚು ತೂಕ ಮತ್ತು ಮಹತ್ವ. ಸೊ ಹೆಚ್ಚು ಹೆಚ್ಚು ಕ್ಲೈಂಟ್ಸ್ನ ತಮ್ಮಲ್ಲಿರುವಂಥ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಕರ್ಕೊಂಡು ಬಂದು ಅದರ ಅದಾಲತ್ನ ಉಪಯೋಗ ಪಡ್ಕೋಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಒಂದು ಈ ಅದಾಲತ್ತಲ್ಲಿ ಸೆಟ್ಲ್ ಆಗೋದ್ರಿಂದ ಏನು ಬೆನಿಫಿಟ್ ಅಂದರೆ, ಒಂದು ಸ್ಪೀಡಿ ಡಿಸ್ಪೋಸಲ್, ಶೀಘ್ರ ವಿಲೇವಾರಿ, ಜಲ್ದಿ ಪ್ರಕರಣಗಳು ಮುಗಿಯುತ್ತೆ ಒಂದು. ಇನ್ನೊಂದೇನಂದ್ರೆ ಸಂಬಂಧಗಳು ಉಳ್ಕೊಳ್ಳುತ್ತೆ ಅಂತ.
ಕೆಆರ್ಪೇಟೆ ಅಸೋಸಿಯೇಷನ್ ಅಧ್ಯಕ್ಷರೇ ಹಾಗೂ ಕಾರ್ಯದರ್ಶಿಗಳೇ ಹಾಗೂ ಇಲ್ಲಿ ಎಲ್ಲ ಹಿರಿಯ ಹಾಗೂ ಕಿರಿಯ ವಕೀಲರೇ, ಲಾಸ್ಟ್ ಟೈಮು ನೀವು ಎಲ್ಲರೂ ಸಹಕಾರ ಮಾಡಿದ್ದೀರಿ, ಹೌದು, ಪ್ರತಿ ಸಲ ಸಹಕಾರ ಮಾಡ್ಕೊಂಡೇ ಬಂದಿದ್ದೀರಾ. ಅದೇ ರೀತಿ ನಮ್ಮ ಕೆಆರ್ಪೇಟೆ ಡಿಸ್ಪೋಸಲಲ್ಲಿ ಹೈಯೆಸ್ಟ್ ಇದೆ ಅಂತ ನಾನು ಹೇಳ್ತೀನಿ. ಅದು ಪೆಂಡಿಂಗ್ ಕೇಸಸ್ ಅಂತ ಹೇಳೋದಾದ್ರೆ.
ಅದೇ ರೀತಿ ಈ ಸಲನೂ ಸಹ ಎಲ್ಲರೂ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದೇನು ಹೇಳ್ಬೇಕಂತ ಅಂದರೆ, ಸೀನಿಯರ್ ಡಿವಿಷನ್ ಕೇಸಸ್ ಎಲ್ಲ OS suits ಮತ್ತು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ಸು ಮತ್ತು MBC cases ನೀವು ಮೆಮೊ ಹಾಕಿದ್ರೆ ನಾನು ಕ್ಲೋಸ್ ಮಾಡ್ತೇನೆ. ಅದ್ರ ಬಗ್ಗೆ ಡೌಟ್ ಬೇಡ. ನೀವು ಬೇಗ ಹಾಕಿದ್ರೆ ನಾನು ಬೇಗ ನೋಡಿ ಮಾಡ್ಬೋದು. ಯಾಕಂದರೆ ನಮಗೆ MBC cases ನಮ್ಗೆ ಅಷ್ಟು ಐಡಿಯಾ ಇಲ್ಲ. ನೀವು ಸಹಕಾರ ಕೊಟ್ಟರೆ ನಾನು ಮಾಡ್ತೀನಿ.
ಡಿಸ್ಪೋಸಲ್ ಕೂಡ ಈಸಿ ಆಗುತ್ತೆ ಮತ್ತು ಅವ್ರಿಗೂ ಕೂಡ ಯಾವುದೇ ತೊಂದರೆ ಆಗಲ್ಲ. ಮೋರೋವರ್ ಪಾರ್ಟಿಷನ್ ಸೂಟ್ಸಲ್ಲಿ ಮೇಡಮ್ ಹೇಳಿದ್ದಾರೆ. NI ಆ್ಯಕ್ಟಲ್ಲೂ ಕೂಡ 49,000, 75,000 ನಾನು ಕೋರ್ಟಲ್ಲೇ ನೋಡಿದ್ದೀನಿ, ನಾನು ಇನ್ಸಿಸ್ಟ್ ಮಾಡಿದ್ದೀನಿ. ನೀವೊಂದು ಕಿವಿ ಮಾತು ಹೇಳಿದ್ರೆ ಮೇಡಮ್ ಹೇಳಿದಾಗೆ ಅಕ್ಯೂಸ್ಗೂ ಬೆನಿಫಿಟ್ ಇದೆ, ಕಂಪ್ಲೇನೆಂಟ್ಗೂ ಇದೆ. ಮತ್ತು ನಮಗೆ ಗೊತ್ತಿರೋ ಹಂಗೆ ಯಾರು ಚೆಕ್ಕಲ್ಲಿ ಬರ್ದಿರೋ ಅಮೌಂಟೇ ಕೊಟ್ಟಿರಲ್ಲ, ಈಸ್ಕೊಂಡಿರಲ್ಲ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ನೀವು ಅವ್ರಿಗೊಂದು ಕಿವಿ ಮಾತು ಹೇಳಿದ್ರೆ ಇಬ್ರಿಗೂ ಬೆನಿಫಿಟ್ ಆಗುತ್ತೆ, ನಿಮಗೂ ಕೂಡ ಬೆನಿಫಿಟ್ ಆಗುತ್ತೆ. ಯಾಕಂದರೆ ನಮ್ಮ ಕೇಸಸ್ ನಂಬರ್ಸ್ ಹೆಚ್ಚಾದರೆ ನಿಮಗೂ ಕೂಡ ಡಿಸ್ಪೋಸಲ್ ಸಿಕ್ಕೇ ಸಿಗುತ್ತೆ, ಬೆನಿಫಿಟ್ ಇದ್ದೇ ಇರುತ್ತೆ. ಆ್ಯಂಡ್ CC compoundable cases ಇದೆ ಮತ್ತು PDPT cases ಇರ್ತವೆ. ನಿಮ್ಮ ಕ್ಲೈಂಟ್ಸ್ಗಳನ್ನ ಕರ್ಕೊಂಬಂದಲ್ಲಿ ಅವ್ರಿಗೂ ಒಂದು ಮಾತು ಹೇಳಿದ್ರೆ, ದಯವಿಟ್ಟು ಒಂದು ಆಧಾರ್ ಕಾರ್ಡ್ ತೊಗೊಂಡು ಬನ್ನಿ. ನಿಮಗೆ ಗೊತ್ತಿದೆ ಏನೇನಾಗಿದೆ ಇಶ್ಯೂಸ್ ಎಲ್ಲ ಅಂತ. ಸೊ ಹಾಗಾಗಿ ಒಂದು ಕಾಪಿ ಆಧಾರ್ ಕಾರ್ಡ್ ಒಂದು ಇನ್ಸಿಸ್ಟ್ ಮಾಡ್ತೀನಿ. ಅದಲ್ಲದೆ ಈಗ ಹೆಚ್ಚಾಗಿ ಮೇಡಮ್ ಇದ್ರ ಬಗ್ಗೆ ಏನು ನಾನು ಕೇಳಿದ್ರೆ ಮೇಡಮ್ ಹೇಳಿದ್ದಾರೆ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಅವರುಗಳೇ ಹಾಗೂ ನನ್ನ ಹಿರಿಯ ಕಿರಿಯ ವಕೀಲ ಮಿತ್ರರೇ, ತಾವು ತಮ್ಮ ವೃತ್ತಿಯಲ್ಲಿ ಹಲವಾರು ನೂರಾರು ಸಾವಿರಾರುಗಳ ಇವುಗಳನ್ನ ಲೋಕ ಅದಾಲತ್ನಲ್ಲಿ ರಾಜಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಮಾಡ್ತಿದ್ದೀರ ನಾವು. ಇದ್ರ ಬಗ್ಗೆ ನಾವು ಜಾಸ್ತಿ ನಿಮಗೆ ಗಮನಕ್ಕೆ ತರುವಂಥ ಅವಶ್ಯಕತೆಯೂ ಇಲ್ಲ. ಇದ್ರ ಬಗ್ಗೆ ಎಲ್ಲರೂ ಕೂಡ ತಿಳ್ಕೊಂಡಿರ್ತಕ್ಕಂಥ ಒಂದು ವಿಷಯ. ಇಲ್ಲಿ ಇದರಲ್ಲಿ ಇಲ್ಲೇನಾಗಿದೆ, ಈಗ ನಮ್ಮ ಸೀನಿಯರ್ ಡಿವಿಷನ್ ಕೋರ್ಟು ಇದ್ದಿದ್ರೆ ಜಾಸ್ತಿ ರಾಜಿ ಆಗ್ತಾಯಿತ್ತು ಕೇಸಸ್ ಎಲ್ಲ. ಈಗ ಸೀನಿಯರ್ ಡಿವಿಷನ್ ಇಲ್ಲ. ಈಗ ನಮ್ಮ ಈ ಮೂರು ನ್ಯಾಯಾಲಯಗಳಲ್ಲಿ ಆ ಪ್ರಕರಣಗಳು ರಾಜಿನ ಈಗ ಮಾತ್ರ ಇರೋದ್ರಿಂದ ಅತ್ಯಂತ ಹೆಚ್ಚಿನ ಇದರಲ್ಲಿ ತಾವು ಕೂಡ ತಮ್ಮ ಕಕ್ಷಿದಾರನ ಮನವೊಲಿಸಿ ತಾವು ರಾಜಿಯನ್ನು
ಸೀನಿಯರ್ ಡಿವಿಷನ್ದು ಮಾಡ್ತೀನಿ.
ಅಲ್ಲ ಅಲ್ಲ ಮಾಡ್ತಾರೆ. ಬಟ್ ಅಲ್ಲಿ ಆ ಒಂದು ನ್ಯಾಯಾಧೀಶ ನಮಗೆ ತಿಳಿಸೋದಕ್ಕೂ ನಾನು ನೇರವಾಗಿ ಅಲ್ಲಿ ಜಾಸ್ತಿ MBC ಅವು ಎಲ್ಲ ಕಾಂಪ್ರಮೈಸ್ ಆಗ್ತಿರ್ತಕ್ಕಂಥ ಕೆಲವು ಪ್ರಕರಣಗಳು ಇರೋದ್ರಿಂದ ಹೌದಾ?
MBC ಕೊಟ್ಟರೆ ನಾನು ಮಾಡ್ತೇನೆ.
ಅದನ್ನು ಮಾಡೋಣ. ಪ್ರತಿ ಸಲನೂ ಕೂಡ ನಮ್ಮ KR ಪೇಟೆ ಇದು ಪ್ರಥಮ ಸ್ಥಾನದಲ್ಲೇ ಬರ್ತಾ ಇದೆ ರಾಜಿನಲ್ಲಿ. ನಮಗೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ಜಿಲ್ಲಾ ನ್ಯಾಯಾಲಯಗಳಲ್ಲೂ ಕೂಡ ನಮ್ಮ ಕೋರ್ಟನ್ನು ತುಂಬ ಇದು ಮಾಡ್ಕೊಳ್ತಾರೆ. ಅದೇ ರೀತಿ ಈ ಸಲನೂ ಕೂಡ ಹೆಚ್ಚಿಗೆ ನೀವು ನಾವೆಲ್ಲರೂ ಕೂಡ ನಮ್ಮ ನ್ಯಾಯಾಧೀಶರವರುಗಳು ಹೇಳಿದಾಗೆ.
ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಕೆ.ವಿ. ಅರ್ಪಿತಾ ಮಾತನಾಡಿ, ಕೃಷ್ಣರಾಜಪೇಟೆ ಜೆಎಂಎಫ್ಸಿ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಹಲವಾರು ಸಣ್ಣಪುಟ್ಟ ವ್ಯಾಜ್ಯಗಳು ಹತ್ತಾರು ವರ್ಷಗಳಿಂದ ಇತ್ಯರ್ಥವಾಗದೆ ಉಳಿದಿವೆ. ಇಂತಹ ಸಂದರ್ಭದಲ್ಲಿ ನಮಗೆ ವರವಾಗಿ ಸಿಕ್ಕಿರುವ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಕೆಆರ್ಪೇಟೆ ತಾಲೂಕಿನ ವಕೀಲ ಮಿತ್ರರು ಭಾಗವಹಿಸುವ ಮೂಲಕ ತಮ್ಮ ಕಕ್ಷಿದಾರರ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿ ಶೀಘ್ರ ನ್ಯಾಯದಾನಕ್ಕೆ.
ಮುಂದಾಗಿ ಜನರ ವಿಶ್ವಾಸಕ್ಕೆ ಭಾಜನರಾಗಬೇಕು ಎಂದು ಹೇಳಿದರು. ಕೃಷ್ಣರಾಜಪೇಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎನ್.ಆರ್. ರವಿಶಂಕರ್ ಮಾತನಾಡಿ, ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳು ರಾಜ್ಯ ಸಂಧಾನದ ಮೂಲಕ ಇತ್ಯರ್ಥವಾಗುವ ದಿಕ್ಕಿನಲ್ಲಿ ಜಿಲ್ಲೆಯಲ್ಲಿಯೇ ಪ್ರಥಮ ಸ್ಥಾನ ಪಡೆದಿದೆ. ಈ ಜೈತ್ರ ಯಾತ್ರೆಯನ್ನು ಈ ಬಾರಿಯೂ ಮುಂದುವರಿಸಿ ನಮ್ಮ ತಾಲೂಕಿನಿಂದ ಅತಿ ಹೆಚ್ಚು ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಇತ್ಯರ್ಥವಾಗುವಂತೆ ಮಾಡಿ ಮತ್ತೆ ದಾಖಲೆ ನಿರ್ಮಿಸಿ ಎಂದು ಮನವಿ ಮಾಡಿದರು. ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್.ಕೆ. ರಾಜೇಗೌಡ, ಹಿರಿಯ ವಕೀಲರಾದ ಬಿ.ಎಲ್. ದೇವರಾಜು, ಬಂಡಿಹೊಳೆ ಗಣೇಶ್, ಕೆಆರ್ ಮಹೇಶ್, ಚಾಮಿಕೊಪ್ಪಲು ಮೋಹನ್, ರಾಯಸಮುದ್ರ ದೇವಾನಂದ್ ಸಭೆಯಲ್ಲಿ ಮಾತನಾಡಿ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ದಿಕ್ಕಿನಲ್ಲಿ ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.